Dharmasthala ಬುರುಡೆ ರಹಸ್ಯ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ. ಬಂಗ್ಲೆಗುಡ್ಡ ಕಾಡಿನಲ್ಲಿ ಜಾಲಾಡಿದ ಎಸ್ಐಟಿಗೆ ಒಟ್ಟು 5 ಕಡೆ ಮಾನವನ ಅಸ್ಥಿ ಪಂಜರಗಳು ಸಿಕ್ಕಿವೆ. ಭೂಮಿಯ ಮೇಲ್ಭಾಗದಲ್ಲೇ ಮೂಳೆಗಳು ಪತ್ತೆಯಾಗಿದ್ದು ಸೋಕೋ ಟೀಮ್ ಮೂಳೆಗಳನ್ನ ಸಂಗ್ರಹ ಮಾಡಿಕೊಂಡಿದೆ. ಮೂಳೆ ಪತ್ತೆಯಾದ ಜಾಗದಲ್ಲಿ ಮಣ್ಣಿನ ಸ್ಯಾಂಪಲ್ ಕೂಡ ಸಂಗ್ರಹ ಮಾಡಲಾಗಿದೆ. ಮೂಳೆಗಳ ಜೊತೆಯಲ್ಲಿ ಕೆಲ ಬಟ್ಟೆಗಳ ತುಂಡುಗಳು ಪತ್ತೆಯಾಗಿವೆ. ಇನ್ನು ಬಂಗ್ಲೆಗುಡ್ಡ ಕಾಡಿನಲ್ಲಿ ಜಾಲಾಡಿದಷ್ಟು ಮೂಳೆಗಳು ಸಿಗ್ತಾ ಇವೆ. ಬುರುಡೆ ಸಮೇತ ಅವಶೇಷಗಳನ್ನ ಕಾಡಿನಿಂದ ಎಸ್ಐಟಿ ಅಧಿಕಾರಿಗಳು ತಗೊಂಬಂದಿದ್ದಾರೆ. ಬಕೆಟ್ಗಳಲ್ಲಿ, ಗೋಣಿ ಚೀಲದಲ್ಲಿ ತುಂಬಿಕೊಂಡು ಮೂಳೆಗಳನ್ನ ತರಲಾಗಿದೆ. ಇವತ್ತು ಮತ್ತಷ್ಟು ಅವಶೇಷಗಳಿಗಾಗಿ ಎಸ್ಐಟಿ ಶೋಧವನ್ನ ಮುಂದುವರೆಸಲಿದೆ.
ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಎಸ್ಐಟಿ ಎಸ್ಪಿ ಸೈಮನ್ ಅವರ ದೂರನ್ನ ಆಧರಿಸಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ವಿರುದ್ಧ ದೂರು ದಾಖಲಾಗಿದೆ. ಶಸ್ತ್ರಾಸ್ತ್ರ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಆಗಸ್ಟ್ 26ರಂದು ತಿಮರೋಡಿಯವರ ಮನೆಯಲ್ಲಿ ಎಸ್ಐಟಿ ಶೋಧ ನಡೆಸಿತ್ತು. ಈ ವೇಳೆ 2 ತಲ್ವಾರ್, 1 ಬಂದೂಕು ಸೇರಿದಂತೆ 44 ಸ್ವತ್ತುಗಳನ್ನು ಎಸ್ಐಟಿ ವಶಪಡಿಸಿಕೊಂಡಿತ್ತು.
ರಾಜ್ಯ ಸರ್ಕಾರ ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಲು ಮುಂದಾಗಿದೆ. ಮತ್ತೊಂದು ಕಡೆ ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರದಲ್ಲಿರುವಂತಹ ರಾಜನಹಳ್ಳಿ ಮಠದಲ್ಲಿ ವಾಲ್ಮೀಕಿ ಮಠದ ಪೀಠಾಧಿಪತಿ ಪ್ರಸನ್ನಾನಂದಪುರಿ ಮಹತ್ವದ ಸಭೆಯನ್ನ ನಡೆಸಲಿದ್ದಾರೆ ಸ್ವಾಮೀಜಿ. ಮಾಜಿ ಶಾಸಕರು, ಹಾಲಿ ಶಾಸಕರು, ಸಚಿವರಿಗೂ ಆಹ್ವಾನವನ್ನ ನೀಡಲಾಗಿದೆ. ಕುರುಬ ಸಮುದಾಯಕ್ಕೆ ಎಸ್ಟಿ ನೀಡಿದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯವಾಗ್ಬಿಡುತ್ತೆ. ಇದನ್ನ ವಿರೋಧಿಸಿ ಹಲವು ವಿಚಾರದ ಬಗ್ಗೆ ಸಭೆ ನಡೆಯಲಿದೆ.
ಕುರುಬ ಸಮುದಾಯವನ್ನ ಎಸ್ಟಿ ಸಮುದಾಯಕ್ಕೆ ಸೇರಿಸುವ ವಿಚಾರವಾಗಿ ಶಿಡ್ಲಘಟ್ಟದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಲು ಕೇಂದ್ರದ ಅನುಮೋದನೆ ಪಡೆಯಬೇಕು. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರೋದಕ್ಕೆ ಕಾರಣ ಸಿದ್ದರಾಮಯ್ಯ. ಅಧಿಕಾರ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುತ್ತಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಕಾಂಗ್ರೆಸ್ ಪಕ್ಷದಲ್ಲಿ ತಾರತಮ್ಯ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರಲ್ಲ ಅಂದ್ರು.
ಆದರೂ ನಮ್ಮ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಪಕ್ಷ ಏನಾದರೂ ಇವತ್ತು ಅಧಿಕಾರದಲ್ಲಿ ಇರೋಕ್ಕೆ ಕಾರಣ ಸಿದ್ದರಾಮಯ್ಯನವರು. ಈ ಸಿದ್ದರಾಮಣ್ಣವರು ತಗೊಂಡಂಥ ಯಾವುದೇ ತೀರ್ಮಾನಗಳಿರ್ಬೋದು, ಇವತ್ತು ಅವರು ನಾಯಕತ್ವ ಉಳಿಬೇಕು. ಈ ರಾಜ್ಯದಲ್ಲಿ ನಾನು 5 ವರ್ಷ ಸಂಪೂರ್ಣವಾಗಿ ಅಧಿಕಾರನ ಮುಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಎಲ್ಲ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಇದ್ರ ವಿರುದ್ಧವಾಗಿ ಏನಾದರೂ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ತಾರತಮ್ಯಗಳಾಗಿದ್ದಾದರೆ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳಿದೆ. ನಮ್ಮ ರಾಜ್ಯದಲ್ಲಿ.
ಇನ್ನು ದಾವಣಗೆರೆಯಲ್ಲಿ ಮಾತನಾಡಿದ ಮಾಜಿ ಸಚಿವ ಈಶ್ವರಪ್ಪ ಸಿಎಂ ವಿರುದ್ಧ ಕಿಡಿಕಾರಿದ್ರು. ಮುಖ್ಯಮಂತ್ರಿಗಳು ಎಸ್ಟಿ ಮೀಸಲಾತಿ ಸಂಬಂಧ ಮೀಟಿಂಗ್ ಕರೆದಿದ್ರು, ಆದ್ರೆ ಅದನ್ನ ಮುಂದಕ್ಕೆ ಹಾಕಿದ್ಯಾಕೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕು. ಈಗ ಸಿದ್ದರಾಮಯ್ಯ ಕುರ್ಚಿ ಅಲ್ಲಾಡ್ತಾ ಇದೆ ಅಂತ ಅವರಿಗೆ ಎಸ್ಟಿ ಸಮುದಾಯ ನೆನಪಾಗ್ತಾ ಇದ್ಯಾ ಅಂತ ಪ್ರಶ್ನೆ ಮಾಡಿದ್ರು.
ನಿನ್ನೆ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದ ವಿಧಾನಸೌಧದಲ್ಲಿ ST ಬಗ್ಗೆ ಒಂದು ಮೀಟಿಂಗ್ ಕರೆದ್ರು. ಯಾಕೆ ಅದನ್ನು ಪೋಸ್ಟ್ಪೋನ್ ಮಾಡಿದ್ರು ಅವರೇ ಸ್ಪಷ್ಟ ಮಾಡಬೇಕು. ಯಾಕೆಂತಂದರೆ ಅದು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ, ಅನೇಕ ಅನೇಕ ವರ್ಷಗಳಿಂದ ST ಹೊರಗೆ ST ಕುರುಬರಿಗೆ ಕೊಡಬೇಕು ಈ ಪ್ರಯತ್ನ ನಡೀತಾ ಇದೆ. ಈಗ ಅವ್ರ ಕುರ್ಚಿ ಅಲ್ಲಾಡ್ತಾ ಇದೆ ಅಂತಂದು ST ನೆನಪಾಗಿದೆ ಕುರುಬರ ಬಗ್ಗೆ.
ನಿನ್ನೆ ಯಾಕೆ ಮುಂದೆ ಹಾಕಿದ್ರು? ಇಡೀ ಕರ್ನಾಟಕ ರಾಜ್ಯದಕ್ಕೆ ಎಸ್ಟಿ ಬೇಕು ಅಂತ ಅಂದ್ಕೊಂಡು ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳು ಹೋರಾಟ ಮಾಡಿದಾಗ ಎಲ್ಲೋಗಿದ್ರು ಸಿದ್ದರಾಮಯ್ಯ? ಯಾಕೆ ಮಾಡಲಿಲ್ಲ ಅವರು? ನಿನ್ನೆ ಮುಖ್ಯಮಂತ್ರಿ.
ದಲಿತ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಶಾಸಕ ಯತ್ನಾಳ್ಗೆ ಹೈಕೋರ್ಟ್ ಬಿಗ್ ರಿಲೀಫ್ ಅನ್ನು ಕೊಟ್ಟಿದೆ. ಅಟ್ರಾಸಿಟಿ ಕಾಯ್ದೆಯಡಿ ಕೊಪ್ಪಳದಲ್ಲಿ ದಾಖಲಾಗಿರುವಂತಹ ಎಫ್ಐಆರ್ ಪ್ರಶ್ನಿಸಿ ಯತ್ನಾಳ್ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಅರ್ಜಿ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ಯತ್ನಾಳ್ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳದಂತೆ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಪೊಲೀಸರ ತನಿಖೆಗೆ ಸಹಕರಿಸಲು ಯತ್ನಾಳ್ಗೆ ಸೂಚಿಸಿದೆ. ದಾವಣಗೆರೆಯ ಚನ್ನಗಿರಿ ತಾಲೂಕಿನ ಮರಡಿ ಗ್ರಾಮದಲ್ಲಿ ನಡೆದಂತಹ ಧರ್ಮ ಜಾಗೃತಿ ಕಾರ್ಯಕ್ರಮದಲ್ಲಿ ಶಾಸಕ ಯತ್ನಾಳ್ ಪಾಲ್ಗೊಂಡಿದ್ದರು. ಧರ್ಮ ಜಾಗೃತಿ ಸಮಾವೇಶದಲ್ಲಿ ಮಾತನಾಡಿದಂತಹ ಯತ್ನಾಳ್ ಪರೋಕ್ಷವಾಗಿ ಚನ್ನಗಿರಿ ಮಾಜಿ ಶಾಸಕ ಮಾಡಾಳ್ ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ವೀರಶೈವ ಮತ್ತು ಲಿಂಗಾಯತ ಒಂದೇ ಅಂತ ಕೆಲವರು ಹೇಳ್ತಿದ್ದಾರೆ. ಅವೇ ಮೂರು ಕುಟುಂಬಗಳು, ಒಂದು ಯಡಿಯೂರಪ್ಪ, ಶಾಮನೂರು ಮತ್ತು ಖಂಡ್ರೆ ಅವರು ತಮ್ಮ ಕುಟುಂಬದ ರಾಜಕೀಯಕ್ಕಾಗಿ ಸಮಾಜ ಬಳಸ್ಕೊಳ್ತಿದ್ದಾರೆ ಅಂತ ಹೇಳಿ ಕಿಡಿಕಾರಿದರು.
ಇಲ್ಲ, ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾಚಿಕೆ ಆಗಬೇಕು. ಯಾವ ರೀತಿ ಹಿಂದೂ ಸಮಾಜದ ಮೇಲೆ ಒಂದು ರೀತಿ ಅವ್ರು ಮಾತಾಡೋ ಮಸೀದಿಯ ಮುಂದೆನೇ ಬೋರ್ಡ್ ಹಾಕ್ಬೇಕತ್ತಿದೆಯಾ ಒಂದು ನಾನು ನೋಡಿದೆ ಅದು. ಅಂದರೆ ಬರೀ ಇವ್ರಿಗೆ ಮುಸ್ಲಿಮ್ರಟ್ಟೆ ಓಟ್ ಹಾಕಿದ್ದಾರೆ ಶಾಮನೂರವ್ರಿಗೆ. ಮುಂದಿನ 2028ಕ್ಕೆ ಸಾಬ್ರಟ್ಟೆ ಶಾಮನೂರು ಕಂಪ್ನಿಗೆ ಹಾಕ್ತದೆ, ಉಳ್ಕಿದೆಲ್ಲ BJP Hindutva ಕಡೆನೇ ಹಾಕ್ತಾರೆ. ಇಲ್ಲ, ಈ
ಜಾತಿ ಗಣತಿ ವಿಚಾರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಈ ಹಿಂದೆ ವೀರಶೈವ ಲಿಂಗಾಯತ ಸಮಾಜವನ್ನ ಒಡೆಯುವ ಕೆಲಸ ಸರ್ಕಾರ ಮಾಡಿತ್ತು. ಈಗ ಜಾತಿ ಗಣತಿ ಮೂಲಕ ಸಮಾಜದ ಮಧ್ಯೆ ಬೆಂಕಿ ಹಚ್ಚೋ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ರಾಜ್ಯದಲ್ಲಿ ಅಭಿವೃದ್ಧಿ ಕೂಡ ಕುಂಠಿತವಾಗಿದೆ ಅಂತ ಕಿಡಿಕಾರಿದ್ರು.
ಇದು ಸರಿಯಲ್ಲ. ಹಿಂದೆ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚುವ ಕೆಲಸ ಮಾಡಿದ್ರು. ಈಗ ಜಾತಿ ಜನಗಣತಿ ಅಂತೇಳಿ ಇವತ್ತು ಮತ್ತೆ ಸಮಾಜಗಳ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಒಂದು ಕಡೆ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ರೈತರು ಸಂಕಷ್ಟದಲ್ಲಿದ್ದಾರೆ, ಯುವಕರಿಗೆ ಉದ್ಯೋಗ ಕೊಡೋದಕ್ಕಾಗ್ತಾ ಇಲ್ಲ. ಇದ್ರ ಮಧ್ಯೆ ಈ ವಿಷ ಬೀಜ ಬಿತ್ತವನ್ನ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ, ಇದು ಖಂಡಿತ ಇದು ಸರಿಯಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಇದಕ್ಕೆ ನಾಡಿನ ಜನತೆಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ಬೇಕೆ ಹೊರತು ಸಮಾಜ ಒಡೆಯುವಂತ ಕೆಲಸ ಅವ್ರು ಮಾಡಬಾರ್ದು.
ಜಾತಿ ಗಣತಿ ಮೂಲಕ ವೀರಶೈವ ಲಿಂಗಾಯತ ಒಡೆಯುವ ಕುತಂತ್ರವನ್ನ ಮಾಡಲಾಗುತ್ತಿದೆ ಎಂದಿದ್ದ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಹೇಳಿಕೆಗೆ ಎಂಬಿ ಪಾಟೀಲ್ ಕೌಂಟರ್ ಅನ್ನು ಕೊಟ್ಟಿದ್ದಾರೆ. ಬಿಜೆಪಿಯವರು ಒಂದಿದೆ, ವೀರಶೈವ ಮಹಾಸಭಾ ಅವರದ್ದೇ ಒಂದಿದೆ, ಎಲ್ಲವನ್ನೂ ಚರ್ಚೆ ಮಾಡೋಣ. ಯಡಿಯೂರಪ್ಪ ಅವರ ಮಗಳೇ ವೀರಶೈವ ಮಹಾಸಭಾ ಮಹಿಳಾ ಘಟಕದ ಅಧ್ಯಕ್ಷರು. ದಾವಣಗೆರೆಯಲ್ಲಿ ನಡೆದಂತಹ ಸಮಾವೇಶದಲ್ಲಿ ಯಡಿಯೂರಪ್ಪ ಅವರು ಪಾಲ್ಗೊಂಡಿದ್ರು. ಅಲ್ಲಿ ನಿರ್ಣಯ ಪಾಸ್ ಮಾಡುವಾಗ ಯಡಿಯೂರಪ್ಪ, ವಿಜಯೇಂದ್ರ ಕೂಡ ಇದ್ರು. ಹಾಗಾದ್ರೆ ಯಾವ್ದು ಸತ್ಯ? ನಿರ್ಣಯ ಪಾಸ್ ಮಾಡುವಾಗ ಸುಮ್ಮನಿದ್ರು, ಇವರು ಡಬಲ್ ರೋಲ್ ಮಾಡ್ತಿದ್ದಾರೆ ಅಂತ ಹೇಳಿ ಕಿಡಿಕಾರಿದ್ದಾರೆ.
ನೋಡಿ, ಈಗ ಬೇರೆ ಬೇರೆ ಥರ ಇದಾವೆ. ಬಿಜೆಪಿ ಅವ್ರದ್ದು ಒಂದಿದೆ, ವೀರಶೈವ ಮಹಾಸಭಾದವ್ರದ್ದು ವೀರಶೈವ ಲಿಂಗಾಯತ್ ಅಂತಿದೆ, ವಿರಕ್ತ ಮಠಗಳದ್ದು ಲಿಂಗಾಯತ್ ಅಂತಿದೆ. ಎಲ್ಲ ಚರ್ಚೆ ಮಾಡೋಣ. ಯಡಿಯೂರಪ್ಪರ ಮಗಳೇ ಅದಾಳಲ್ಲ ಅಲ್ಲಿ ವೀರಶೈವ ಮಹಾಸಭಾದಾಗ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷದು. ಮತ್ತೆ ಯಡಿಯೂರಪ್ಪನವರು ಅಲ್ಲಿ ವೀರಶೈವ ಮಹಾಸಭಾ ದಾವಣಗೆರೆ ಸಮಾವೇಶ ಆಯ್ತಾ ಇಲ್ಲ, ಆ ಸಮಾವೇಶದಲ್ಲಿ ಯಡಿಯೂರಪ್ಪನವರು ಆ ರೆಸಲ್ಯೂಷನ್ ಮಾಡುವಾಗ ಯಡಿಯೂರಪ್ಪನವರು ಇದ್ರು, ಅವ್ರ ಪುತ್ರ ವಿಜೇಂದ್ರ ಅವರು ಇದ್ರು. ಯಾವ್ದು ಸತ್ಯ? ಆದ್ರೆ
ಸಾಮಾಜಿಕ ಕಾರ್ಯಕರ್ತನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಡಾ ಆಯುಕ್ತರಾಗಿದ್ದ ಡಿಬಿ ನಟೇಶ್ ವಿರುದ್ಧ ಎಫ್ಐಆರ್ ದಾಖಲಿಸಲು ಕೋರ್ಟ್ ಆದೇಶ ನೀಡಿದೆ. ಡಿಬಿ ನಟೇಶ್ ಆಯುಕ್ತರಾಗಿದ್ದ ಅವಧಿಯ ಭ್ರಷ್ಟಾಚಾರದ ಬಗ್ಗೆ ಮುಖ್ಯ ಕಾರ್ಯದರ್ಶಿಗೆ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ ದೂರು ನೀಡಿದ್ರು. ದೂರಿನ ಬಗ್ಗೆ ತನಿಖೆ ನಡೆಸುವಂತೆ ಮೈಸೂರು ಜಿಲ್ಲಾಧಿಕಾರಿಗೆ ಮುಖ್ಯ ಕಾರ್ಯದರ್ಶಿ ಸೂಚನೆಯನ್ನ ನೀಡಿದ್ರು. ಇನ್ನು ಪಿಸಿಆರ್ ವಿಚಾರಣೆ ನಡೆಸಿದಂತಹ ಕೋರ್ಟ್ ಡಿಬಿ ನಟೇಶ್ ವಿರುದ್ಧ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಲು ಲಕ್ಷ್ಮೀಪುರಂ ಪೊಲೀಸರಿಗೆ ಸೂಚನೆಯನ್ನ ನೀಡಿದೆ. ಇನ್ನು ಮುಡಾದಲ್ಲಿ ಅಕ್ರಮ ನಿವೇಶನ ಹಂಚಿಕೆ ಆರೋಪದಡಿ ಹಿಂದಿನ ಲೋಕಾಯುಕ್ತ ದಿನೇಶ್ ಕುಮಾರ್ ಅವರನ್ನ ಇಡಿ ಬಂಧಿಸಿದೆ. ಕೋರ್ಟ್ಗೆ ಹಾಜರುಪಡಿಸಿ ಹೆಚ್ಚಿನ ವಿಚಾರಣೆಗೆ ಸೆಪ್ಟೆಂಬರ್ 26ರವರೆಗೆ ಕಸ್ಟಡಿಗೂ ಪಡ್ಕೊಂಡಿದ್ದಾರೆ. ದಿನೇಶ್ ಹಾಕಿಕೊಂಡಿದ್ದ ಮಧ್ಯಂತರ ಜಾಮೀನು ಅರ್ಜಿ ವಜಾಗೊಂಡಿದ್ದು ಸೆಪ್ಟೆಂಬರ್ 22ರಂದು ಆಕ್ಷೇಪಣೆ ಸಲ್ಲಿಸಲು ಇಡಿಗೆ ಜನಪ್ರತಿನಿಧಿಗಳ ಕೋರ್ಟ್ ಸೂಚಿಸಿದೆ.
ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆಯಲ್ಲಿ ಕತ್ತಿ ಒಡೆತನದ ಸಕ್ಕರೆ ಕಾರ್ಖಾನೆಯಲ್ಲಿ ಲಾಂಗ್ ಹಿಡ್ಕೊಂಡು ಕೆಲವರು ಸುತ್ತಾಡ್ತಿರುವಂತಹ ವಿಡಿಯೋ ವೈರಲ್ ಆಗಿತ್ತು. ಈ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಸಚಿವ ಸತೀಶ್ ಜಾರಕಿಹೊಳಿ ಕತ್ತಿ ಬ್ರದರ್ಸ್ ವಿರುದ್ಧ ಕಿಡಿಕಾರಿದ್ದಾರೆ. ಹುಕ್ಕೇರಿ ತಾಲೂಕಿನಾದ್ಯಂತ ಈಗಾಗಲೇ ಗಲಾಟೆ ಪ್ರಕರಣಗಳು ನಡೆದಿದೆ. ನೋಗಿನಹಾಳ ಗ್ರಾಮದ ಯುವಕರು ಗಲಾಟೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ಈಗಲೂ ಮಚ್ಚಿಡ್ಕೊಂಡು ತಿರುಗಾಡುವವರು ನೋಗಿನಾಳದ ಯುವಕರೇ. ಭಾಷಣದಲ್ಲಿ ಕತ್ತಿಯವರು ಬೇರೆಯವರ ಮೇಲೆ ಗೂಂಡಾಗಿರಿ ಆರೋಪ ಮಾಡಿದ್ರು. ಮಾಧ್ಯಮದ ಮೂಲಕ ಸತ್ಯ ಬಯಲಾಗಿದೆ. ಹಿಂದಿನ ಗಲಾಟೆ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳೋದು ಬಿಟ್ಟು ಅವ್ರು ಮಾಡಿದ್ದಾರೆ ನಾವು ಮಾಡ್ತೀವಿ ಅಂದ್ರೆ ಅರ್ಥ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ.
ಈಗ ಇವರೇ ಹೆಚ್ಚು ಪಾತ್ರ. ಇನ್ನೊಂದು ನಮಗಿನ್ನೊಂದು ನುಗ್ಗಿನಾಳ್ ಅಂತ ಗ್ರಾಮದವರು ಹೆಚ್ಚು ಅದರಲ್ಲಿ ಭಾಗವಹಿಸ್ತಾರೆ. ಈಗ ಕೂಡ ಅವರೇ ಇದ್ದಾರೆ. ಆ ಜೀಪಲ್ಲಿ ಲಾಂಗು ಮಚ್ಚು ಬಡಗಿ ತೊಗೊಂಡು ಓಡಾಡೋರೆಲ್ಲ ನುಗ್ಗಿನಾಳ್ ಗ್ರಾಮದವರು, ಪ್ಲಸ್ ಇವರು ಗುಡಿಗೇರಿ ಅವರು, ಇವರು ಈ ವ್ಯಕ್ತಿ. ಸೊ ಈಗ ಸಾಬೀತಾಗಿದೆ. ಅವ್ರು ಭಾಷಣ ಮಾಡ್ತಾಯಿದ್ರು, ಆರೋಪ ಬೇರೆಯವ್ರ ಮ್ಯಾಗ ಹೊರಿಸ್ತಿದ್ರು. ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯ ಯಾವ್ದು ಸುಳ್ಳು ಯಾವ್ದು ಅಂತ ಸಾಬೀತಾಗಿದೆ. ಇವರೇ ಹೆಚ್ಚು.
ಮಾಲೂರು ವಿಧಾನಸಭೆ ಚುನಾವಣೆ ಫಲಿತಾಂಶ ಮರು ಎಣಿಕೆಗೆ ಹೈಕೋರ್ಟ್ ಆದೇಶ ನೀಡಿದೆ. ನಂಜೇಗೌಡ ಅವರ ಶಾಸಕ ಸ್ಥಾನವನ್ನ ಹೈಕೋರ್ಟ್ ಅಸಿಂಧು ಮಾಡಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಶಾಸಕ ನಂಜೇಗೌಡ, ಹೈಕೋರ್ಟ್ ತೀರ್ಪಿನ ಬಗ್ಗೆ ನಾನು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತೇನೆ. ಮತಗಳ್ಳತನ ಆರೋಪವೆಲ್ಲ ಸುಳ್ಳು. ಈಗಿನ ಗೆಲುವಿನ ಅಂತರದಲ್ಲೇ ನಾನು ಮತ್ತೆ ಗೆಲ್ತೇನೆ. ರೀಕೌಂಟಿಂಗ್ನಲ್ಲಿ ಮಂಜುನಾಥ ಗೌಡ ಗೆದ್ರೆ ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಸವಾಲ್ ಹಾಕಿದ್ರು.
ಜೊತೆಗೆ ಮಾಲೂರಿನ ಶಾಸಕರು ಆಗಿರ್ತಕ್ಕಂತಹ KV ನಂಜೇಗೌಡರಿದ್ದಾರೆ. ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಮಾಲೂರು ವಿಧಾನಸಭೆ ಚುನಾವಣೆ ಸಂಬಂಧಪಟ್ಟಂತೆ ಮರು ಎಣಿಕೆಗೆ ಒಂದು ಆದೇಶವನ್ನು ಮಾಡಿರ್ತಕ್ಕಂಥ.
ನೋಡಿ, ಮರು ಎಣಿಕೆ ಅಂದಿದ್ರೆ ಸ್ವಾಗತ ಮಾಡ್ತಾ ಇದ್ದೆ ನಾನು. ಕೌಂಟಿಂಗ್ ಮಾಡಿರೋ ಸರಿಯಿಲ್ಲ ಅಂತೇಳಿ ಅಪೀಲ್ ಹೋಗಿದ್ದಾರೆ, ಕೋರ್ಟ್ಗೆ ಹೋಗಿದ್ದಾರೆ. ಕೌಂಟಿಂಗು ಅಂತ ಏನಾದರೂ ಮಾಡಿ ಅಂತ ಆದೇಶ ಆದರೆ ನನಗೂ ಅಂಥ ಅವಕಾಶ ಬೇಕು. 2 ಸಾರಿ ಸೋಲಿಸಿದ್ದೀನಿ, 3ನೇ ಸಾರಿ ಕೂಡ ಸೋಲಿಸ್ತೀನಿ. ಕೌಂಟಿಂಗ್ ಮೇಲೆ ನನಗೆ ನಂಬಿಕೆ ಇದೆ, ಕೌಂಟಿಂಗಲ್ಲಿ ನಾವು ಯಾರೂ ಏನೂ ಮಾಡಿಲ್ಲ ಅಂತೇಳಿ ನಾನು ಹೇಳಿದ್ದೆ, ಅದನ್ನೇ ಹೇಳ್ತೀನಿ. ಆದರೆ ರೀಕೌಂಟಿಂಗ್ ಅಂತೂ ಮಾಡದೆ ಅಸಿಂಧು ಅಂತೇಳಿ ಏನು ಮಾಡಿದ್ದಾರೆ, ಎಲೆಕ್ಷನ್ ಪ್ರೊಸೀಜರೇ ಅಸಿಂಧು ಅಂತ ಏನು ಮಾಡಿದ್ದಾರೆ ಕೋರ್ಟು, ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತಾ ಇದ್ದೀನಿ. ತಗಲ್ಲ ಕಳ್ತನ ಮಾಡೋದು ಏನಿದ್ರು BJPಯವ್ರಿಗೆ ಗೊತ್ತು, ಮತ್ತು ಹೊಸಕೋಟೆಯವ್ರಿಗೆ ಗೊತ್ತು. ಮಾಲೂರು ತಾಲೂಕಲ್ಲಿ ಬೈಚೇಗೌಡ್ರ ಮನೆ, ಎಲ್ಲೇಗೌಡ್ರ ಮಗ, ನಂಜೇಗೌಡ್ರಿಗೆ ಗೊತ್ತೇ ಇಲ್ಲ ಇದೆಲ್ಲ. ನಾವು ಕ್ರಿಮಿನಲ್ಸ್ ಅಲ್ಲ, ನಮ್ಮದೇ ಆದ ನಮ್ಮ ಮನೆ ಇತಿಹಾಸ ಇದೆ, ಅದೆಲ್ಲ ಅವ್ರಿಗೆ ಗೊತ್ತಿದೆ ಹೊಸಕೋಟೆಯವ್ರಿಗೆ, ಅದು BJP ಅವ್ರಿಗೆ ಗೊತ್ತಿದೆ. ನಾವು ಯಾವ ಮತ ಕಳ್ತನ ಮಾಡಿಲ್ಲ, ವಾಮ ಮಾರ್ಗದಲ್ಲಿ ಗೆದ್ದಿಲ್ಲ. ರಿಯಲಿ 248 ಟೋಟಲ್ ನನ್ನ ಜನತೆ, ನನ್ನ ತಾಲೂಕಿನ ಜನತೆ ಗೆಲ್ಸಿದ್ದಾರೆ, ಹೊಸಕೋಟೆಯವರೆಲ್ಲ ನಾನು ಗೆಲ್ಸಿರೋದು. ಆ 248 ಓಟು ನಾನು ಮತ್ತೆ ರೀಕೌಂಟಿಂಗ್ ಸಂದರ್ಭ ಬಂದರೆ ಮತ್ತೆ ನಾನೇ ಗೆಲ್ತೀನಿ. ರೀಕೌಂಟಿಂಗ್ ಚಾಲೆಂಜ್ ಮಾಡಬೇಕು ಅಂತಿಲ್ಲ, ನಾನು ಸ್ವಾಗತ ಮಾಡ್ತಿದ್ದೆ. ಹಸಿಂದು ಅನ್ನೋದು ನೋವಾಗ್ತದೆ. ಸರ್ಕಾರ ಇದು ಎಲೆಕ್ಷನ್ಗೆ ಒಂದು ಇದಿದೆ, ಪ್ರೊಸೀಜರ್ ಇದೆ, ಮತ್ತು ಅದರಲ್ಲಿ ಒಂದು ತೀರ್ಮಾನ ಆಗಿರ್ತದೆ. ನೀವು ರೀಕೌಂಟಿಂಗ್ ಮಾಡಿ ಏನಾಗ್ತದೋ ಅದನ್ನು ಡಿಕ್ಲೇರ್ ಮಾಡಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಹಸಿಂದು ಅನ್ನೋದು ತುಂಬ ನೋವಾಗ್ತದೆ. ಅದ್ಮೇಲೆ ನಾನು ಚಾಲೆಂಜ್ ಮಾಡ್ತೀನಿ. ಯಾಕೆ ಸಂಭ್ರಮ ಆಚರಣೆ ಮಾಡಬೇಕು? ಕೋರ್ಟ್ ಆದೇಶ ಅಲ್ವಾ? ನಾಳೆ ಕೋರ್ಟ್ ಏನಾಗ್ತದೆ? ಆಯ್ತಪ್ಪ, ನಾಳೆ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಬರ್ತದಪ್ಪ, ನಮ್ಮವ್ರು ಸಂಭ್ರಮ ಆಚರಣೆ ಮಾಡೋದಾ? ಮತ್ತು ಕೋರ್ಟಲ್ಲಿ ಹೆಂಗಿರ್ತದಲ್ಲೋ ಸ್ಟೈ ಬರ್ಬೋದಪ್ಪ. ಮತ್ತು ಏನಕ್ಕೆ ಸಂಭ್ರಮ ಆಚರಣೆ ಮಾಡೋದು? ಫೈನಲ್ ಡಿಸೈಡ್ ಆಗುತ್ತಾ? ಆಗಿದೆಯಾ ಮಂಜುನಾಥ್ ಗೌಡ MLA ಅಂತ? ನಾವು ಆಗ ಅವ್ರ ಖುಷಿನಪ್ಪ, ಅವರು ಅಭಿಮಾನಿಗಳು, ಅವರ ಕಾರ್ಯಕರ್ತರು ಸಂಭ್ರಮ ಆಚರಣೆ ಮಾಡ್ತಾರೆ. ನಾವು ಹೊಟ್ಟೆ ಕಿಚ್ಚು ಬೀಳೋದು ಬೇಡ, ಖುಷಿ ಪಡೋಣ, ಸ್ವಾಗತ ಮಾಡೋಣ. ಅದು ಏನಂತ ಸಂಭ್ರಮ ಆಚರಣೆ ಮಾಡ್ತಾರೆ ನನಗೆ ಆಶ್ಚರ್ಯ ಆಗ್ತದೆ. Thank you.
ಇದಿಷ್ಟೇ ಏನು ಮಾಲೂರು ಕಾಂಗ್ರೆಸ್ ಶಾಸಕ KV Nanjegowda ಅವರ ಮಾತು. ರಘುರಾಜ್, News18 Kolar.
Annabhagya ಅಕ್ಕಿ ಪ್ರಕರಣ ಸಿಐಡಿಗೆ ಆದೇಶ ವಿಚಾರದ ಬಗ್ಗೆ ಯಾದಗಿರಿಯಲ್ಲಿ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ್ ಮಾತನಾಡಿದ್ದಾರೆ. ಮೊದಲು ಸುರಪುರ, ಶಹಾಪುರದಲ್ಲೂ ಅನ್ನಭಾಗ್ಯ ಅಕ್ಕಿ ಪ್ರಕರಣ ನಡೆದಿತ್ತು. ನಮ್ಮ ಅಧಿಕಾರಿಗಳು ಅದನ್ನು ಪತ್ತೆ ಹಚ್ಚಿ ಯಾರ್ಯಾರ ಮೇಲೆ ಏನೇನು ಆಕ್ಷನ್ ಆಗಬೇಕು ಅನ್ನೋದರ ಬಗ್ಗೆ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದೀವಿ. ಪ್ರಕರಣ ಸಿಐಡಿಗೆ ಕೊಟ್ಟಿರೋದು ನನಗೆ ಗೊತ್ತಿಲ್ಲ, ಆದರೆ ಸಿಐಡಿಗೆ ಕೊಟ್ಟಿರೋದು ಒಳ್ಳೇದಾಯಿತು. ಬಡವರಿಗೆ ಸೇರಬೇಕಾದ ಯೋಜನೆ ದುರುಪಯೋಗ ಆಗಬಾರದು ಅನ್ನೋದು ನಮ್ಮ ಉದ್ದೇಶ ಅಂತ ಹೇಳಿದ್ದಾರೆ.
ಮೊದಲು ಕೂಡ ಈಗೆಲ್ಲ ಸುರಪುರದಾಗ ಒಂದು ಸರ್ತಿ ಆಗಿತ್ತು, ಶಾಪುರದಾಗ ಆಗಿತ್ತು. ಈಗ ಗೌರ್ಮೆಂಟ್ ಕಾಲದಾಗ ನಿರಂತರವಾಗಿ ಮೊದಲಿಂದ ಕೂಡ ನಡೆದ. ನಮ್ಮ ಅಧಿಕಾರಿಗಳು ಅವೆಲ್ಲ ಪತ್ತೆ ಹಚ್ಚಿಗೆಸಿಂದ ಇಲ್ಲಿ ನಮ್ಮ ಮಟ್ಟದಲ್ಲಿ ನಾವು ಏನೇನು ಕ್ರಮ ತೊಗೊಳ್ಬೇಕು, ಯಾರ್ಯಾರ ಮ್ಯಾಗ ಆ್ಯಕ್ಷನ್ ತೊಗೋಬೇಕು ಅಂಬುದು ನಾವೆಲ್ಲ ಸರ್ಕಾರಕ್ಕೆ ಬರ್ದೀವಿ. ಸರ್ಕಾರ ನನಗೆ CID ಕೊಟ್ಟದ್ದು ಗೊತ್ತಿಲ್ಲ, CID ಕೊಟ್ಟರೆ ಇದು ಚಲೋ.
ಜೈಲಿನಲ್ಲಿರುವ ದರ್ಶನ್ಗೆ ಕನಿಷ್ಠ ಸೌಲಭ್ಯ ನೀಡುವಂತೆ ಕೋರ್ಟ್ ಸೂಚಿಸಿತ್ತು. ಆದರೆ ಜೈಲಾಧಿಕಾರಿಗಳು ಯಾವುದೇ ಸೌಲಭ್ಯ ನೀಡ್ತಿಲ್ಲ ಅಂತ ದರ್ಶನ್ ಕೋರ್ಟ್ ಮೆಟ್ಟಿಲೇರಿದ್ರು. ಅರ್ಜಿ ವಿಚಾರಣೆ ವೇಳೆ ದರ್ಶನ್ ಪರ ವಕೀಲ ಸುನೀಲ್ ಜೈಲಿನ ಅಧಿಕಾರಿಗಳ ಮೇಲೆ ಗಂಭೀರ ಆರೋಪ ಮಾಡಿದ್ರು. ದರ್ಶನ್ ಪಕ್ಕದ ಸೆಲ್ನಲ್ಲಿರುವಂತಹ ಪಾಕಿಸ್ತಾನದವರಿಗೆ ಚೆಸ್, ಕ್ಯಾರಂ ನೀಡ್ತಿದ್ದಾರೆ, ಆದರೆ ದರ್ಶನ್ಗೆ ಯಾವುದೇ ಸೌಲಭ್ಯ ನೀಡ್ತಾ ಇಲ್ಲ ಅಂತ ಹೇಳಿದ್ರು. ಇದಕ್ಕೆ ಸರ್ಕಾರದ ಪರವಾಗಿ ವಕೀಲ ಸಚಿನ್ ಪ್ರತಿವಾದ ಮಾಡಿದ್ರು. ಎರಡೂ ಕಡೆ ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಸೆಪ್ಟೆಂಬರ್ 19ಕ್ಕೆ ಆದೇಶವನ್ನು ಕಾಯ್ದಿರಿಸಿದೆ.
ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಕಮೆಂಟ್ ಮಾಡಿದವರ ವಿರುದ್ಧ ನಟ ಅನಿರುದ್ಧ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ವಿಷ್ಣುವರ್ಧನ್ ಸಮಾಧಿ ತೆರವು ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಇದೇ ವಿಷಯವಾಗಿ ಅನಿರುದ್ಧ್ ಹಾಗೂ ಕುಟುಂಬದವರ ವಿರುದ್ಧ ನಿಂದನೆಯನ್ನ ಮಾಡಲಾಗ್ತಿದೆ. ಅಶ್ಲೀಲ ಕಮೆಂಟ್ ಹಾಕಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ತಿಲಕ್ ನಗರದ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದೂರು ಪಡೆದು ಎನ್ಸಿಆರ್ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು.
ಹೀಗೆ ನಮ್ಮ ಕುಟುಂಬದವರ ವಿರುದ್ಧ, ನಮ್ಮ ಕುಟುಂಬದ ಸದಸ್ಯರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ನಕಾರಾತ್ಮಕ ಕಾಮೆಂಟ್ಗಳು ಹೆಚ್ಚಾಗ್ತಾ ಇವೆ. ಈ ಕಾಮೆಂಟ್ಗಳು ನಿಲ್ತಾ ಇಲ್ಲ. ಹಾಗಾಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ಯಾರಾದರೂ ನಕಾರಾತ್ಮಕ ಕಾಮೆಂಟ್ಗಳನ್ನು ನಮ್ಮ ಕುಟುಂಬದವರ ವಿರುದ್ಧ ಮಾಡಿದ್ರೆ ಅದು ಸಾಮಾಜಿಕ ಜಾಲತಾಣಗಳಲ್ಲಾಗಿರಬಹುದು ಅಥವಾ ಯಾವುದೇ ವೇದಿಕೆಯಲ್ಲಾಗಿರಬಹುದು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ನಾನು ಇನ್ನೊಂದು ಸಲ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ನಕಾರಾತ್ಮಕ ಕಾಮೆಂಟ್ಗಳನ್ನು ಮಾಡೋದಕ್ಕೆ ಹೋಗಬೇಡಿ, ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರು ಹಾಕೋಕೆ ಹೋಗಬೇಡಿ.
ಗ್ರೇಟರ್ ಬೆಂಗಳೂರಿನ ರಸ್ತೆಗಳು ಅಧ್ವಾನವಾಗಿದೆ. IT BT ಸಿಟಿಯಲ್ಲಿ ಓಡಾಡೋದೇ ಕಷ್ಟವಾಗಿದೆ. ಇದೀಗ IT ದಿಗ್ಗಜರು ಕೂಡ ಬೆಂಗಳೂರು ರಸ್ತೆ ಗುಂಡಿಗಳ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಅಷ್ಟೇ ಅಲ್ಲದೆ ಕಂಪನಿಗಳ ಸ್ಥಳಾಂತರದ ನಿರ್ಧಾರಕ್ಕೂ ಕೂಡ ಮುಂದಾಗಿದ್ದಾರೆ ಎನ್ನಲಾಗ್ತಾ ಇದೆ. ಬೆಂಗಳೂರು ಖಾಲಿ ಮಾಡ್ತೀವಿ ಅಂತ Black Buck company CEO Rajesh Yabaji post ಮಾಡಿದ್ದಾರೆ. ಈ ಹಗ್ಗ ಜಗ್ಗಾಟದ ನಡುವೆ ಆಂಧ್ರ ಸರ್ಕಾರ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದು, ನಮ್ಮ ರಾಜ್ಯಕ್ಕೆ ಬನ್ನಿ ಅಂತ ನೇರವಾಗಿಯೇ ಆಹ್ವಾನ ನೀಡ್ತಾ ಇದೆ. ನಮ್ಮದು 5ನೇ ಸ್ವಚ್ಛ ನಗರ, ಅತ್ಯುತ್ತಮ ಮೂಲ ಸೌಕರ್ಯ, ಮಹಿಳೆಯರಿಗೆ ಸುರಕ್ಷಿತವಾಗಿದೆ, ಆಸಕ್ತಿ ಇದ್ರೆ ಮೆಸೇಜ್ ಮಾಡಿ ಅಂತ ನಾರಾ ಲೋಕೇಶ್ ಪೋಸ್ಟ್ ಮಾಡಿದ್ದಾರೆ. ಇನ್ನು ಉದ್ಯಮಗಳ ಶಿಫ್ಟ್ ಆಗ್ತಾ ಇರೋದು ಗಂಭೀರ ವಿಚಾರ, ಆಡಳಿತದ ದೊಡ್ಡ ಸೋಲಿದು. ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಲು ಕಿರಣ್ ಮಜುಮ್ದಾರ್ ಶಾ ಮನವಿ ಮಾಡಿದ್ದಾರೆ.
ಬೆಂಗಳೂರು ಬಿಡ್ತೀವಿ ಅಂತ ಬ್ಲಾಕ್ ಬಕ್ ಕಂಪನಿ ಬೇಸರವನ್ನು ಹೊರಹಾಕಿದೆ. ಈ ಮಧ್ಯೆ ರಸ್ತೆ ಗುಂಡಿ ಸರಿಪಡಿಸದೆ ಜಿಬಿಎ ಕಮಿಷನರ್ ಕಾರಣವನ್ನು ಕೊಟ್ಟಿದ್ದಾರೆ. ಜಿಬಿಎ ಕಮಿಷನರ್ ಮಹೇಶ್ವರ ರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದು, ಮೆಟ್ರೋ ಕಾಮಗಾರಿಯಿಂದ ಗುಂಡಿ ಮುಚ್ಚೋಕಾಗ್ತಾ ಇಲ್ವಂತೆ. ಮಳೆ ಬಂದಾಗ ಪ್ರತಿ ಬಾರಿ ಸಮಸ್ಯೆ ಆಗ್ತಿದೆ. ಮಳೆ ಬಂದಾಗ ಹಾಕಿರುವಂತಹ ಟಾರ್ ಎದ್ದು ಬರ್ತಾ ಇದೆ. ಉದ್ಯಮಿಗಳಿಗೆ ಬೇಕಾದಂತಹ ಮೂಲಸೌಕರ್ಯ ಒದಗಿಸ್ಕೊಡ್ತೀವಿ, ಆದಷ್ಟು ಬೇಗ ಗುಂಡಿ ಮುಚ್ತೀವಿ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿ ಅವರು ಬಹಳ ಕಟ್ಟುನಿಟ್ಟಾಗಿ ಡಿಸ್ಕಷನ್ ಮಾಡಿಬಿಟ್ಟು ಕಠಿಣದ ಆದೇಶ ಕೊಟ್ಟಿದ್ದಾರೆ. ಬೇಗನೆ ಈ ರಸ್ತೆಗಳು ಏನು ಗುಂಡಿ ಇದೆ ಅದನ್ನು ಮುಚ್ಚಲಿಕ್ಕೆ ಕಾರ್ಯಕ್ರಮ ತಗೊಳ್ಬೇಕು. ನಾವು ಮತ್ತೆ ಅದರ ಬಗ್ಗೆ ನಾವು ಟ್ರಾಫಿಕ್ ಅವ್ರ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಎಲ್ಲೆಲ್ಲಿ ಮೇನ್ ರೋಡ್ಸ್ನಲ್ಲಿ ಇದೆ ಅಲ್ಲಿ ಗುಂಡು ಮುಚ್ಚಲಿಕ್ಕೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಿರ್ದೇಶನ ಕೊಟ್ಟಿದ್ದಾರೆ. ನಾವು ಇದರ ಬಗ್ಗೆ ಈಗಾಗಲೇ ಅವರು ಕೊಟ್ಟಂಥ ಲಿಸ್ಟ್ನಲ್ಲಿ ಒಂದು 1500 ಗುಂಡಿಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ಇದೆ. ಅದು ಬೇಗನೆ ನಾವು ವ್ಯವಸ್ಥೆ ಮಾಡ್ತೀವಿ. ಎಲ್ಲ ಕಮಿಷನರ್ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಅವರಿಗೆ ಏನಾದರೂ ಫಂಡ್ಸ್ ಇದು ಕೊರತೆ ಇದ್ದರೆ ನಾವು ರಿಲೀಸ್ ಮಾಡ್ತೇವೆ. ಏನಾದರೂ ಏಜೆನ್ಸೀಸ್ ಇಲ್ಲದಿದ್ದರೆ ಅದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ನಗರದ ರಸ್ತೆ ಗುಂಡಿ ದುಸ್ಥಿತಿ ಕುರಿತು IT ವಲಯ ಆಕ್ರೋಶ ಹೊರಹಾಕಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದ್ದು, ನಗರದ ರಸ್ತೆಗಳ ದುರಸ್ತಿ ಕಾರ್ಯ ಶುರುವಾಗಿದೆ. ಜನರಿಗೆ ಸುರಕ್ಷಿತ ಸುಗಮ ಸಂಚಾರ ನೀಡಲು ಸರ್ಕಾರ ಬದ್ಧ. ನವೆಂಬರ್ನೊಳಗೆ ಬೆಂಗಳೂರಿನ ಎಲ್ಲಾ ಗುಂಡಿಗಳನ್ನು ಮುಚ್ಚಲು ಡೆಡ್ಲೈನ್ ಫಿಕ್ಸ್ ಮಾಡಿದ್ದಾರೆ.
ಈಗ ನಾವು ಅವರ ಹೊಸ ಕಾರ್ಪೊರೇಷನ್ ಕಮಿಷನರ್ಗಳಿಗೆ, ಜಾಯಿಂಟ್ ಕಮಿಷನರ್ಗೆ ಮತ್ತು ಅಧಿಕಾರಿಗಳ ಹತ್ರ ಎಲ್ಲ ಸಪ್ರೇಟಾಗಿ ಮಾತಾಡಿದ್ದೀನಿ. ಅವ್ರಿಗೆ ಟೈಮ್ ಲೈನ್ ಕೊಟ್ಟಿದ್ದೀನಿ. ಈ ಬೆಂಗಳೂರು ಸಿಟಿ ಕ್ಲೀನ್ ಮಾಡಲಿಕ್ಕೆ ಮತ್ತು ಗಾರ್ಬೇಜಿನ ತೆಗೆದು ಅದನ್ನು ಯಾವ ರೀತಿ ತೆಗಿಬೇಕು, ಪೊಲೀಸ್ ಕಮಿಷನರ್ ಕರೆಸಿದ್ದೆ, ಟ್ರಾಫಿಕ್ ಅವ್ರು ಕರೆಸಿದ್ದೆ. ಯಾರ್ಯಾರು ವೆಹಿಕಲಲ್ಲಿ ಅವರು ರೋಡಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಅಂಥವ್ರನ್ನ ನೀವೆಲ್ಲ ಐಡೆಂಟಿಫೈ ಮಾಡಬೇಕು ಅಂತ. ಆಮೇಲೆ ಎಲ್ಲ ಪಾಟೋಲ್ನ ಕಂಪ್ಲೀಟ್ ಯಾವ ಟೈಮಲ್ಲಿ ಮುಚ್ಚಿರಿ ಅಂತೇಳಿ ಅವ್ರಿಗೆಲ್ಲ ಟೈಮಿಂಗ್ ಕೊಟ್ಟಿದ್ದೀನಿ. ರೈಟಿಂಗಲ್ಲಿ ಕೊಡಬೇಕು ಅಂತ ಹೇಳಿದ್ದೀನಿ. ಎಷ್ಟು ದಿನದಲ್ಲಿ ನೀವು ಮುಚ್ಚಿರಾ, ಎಷ್ಟು ಇದನ್ನು ಟ್ರಾಫಿಕ್ ಅವ್ರಿಗೂ ಕೊಡಬೇಕು ಅಂತ ಹೇಳಿದ್ದೀನಿ, ಪಬ್ಲಿಕ್ ಹತ್ರನೂ ಕರಿಬೇಕು ಅಂತ ಹೇಳಿದ್ದೀನಿ. ಒಂದು ಕೆಲಸ ಕೂಡ ಗಾಂಧಿ ಲೆಕ್ಕದಲ್ಲಿ ಇಲ್ಲಿಂದ ಅಲ್ಲಿಗೆ ರೋಡ್ ಮಾಡಿದ್ದೀನಿ, ಅಲ್ಲಿಂದ ಇಲ್ಲಿಗೆ ರೋಡ್ ಮಾಡಿದ್ದೀನಿ ಅಂತ ಯಾರು ಒಂದು ಬೋಗಸ್ ಬಿಲ್ ಬರಿಬಾರ್ದು. ಅದಕ್ಕೆಲ್ಲ ನೀವೇ ಜವಾಬ್ದಾರಿ.
ಇನ್ನು ಬೆಂಗಳೂರು ಗುಂಡಿ ಬಿದ್ದಿದ್ದಕ್ಕೆ ಬಿಜೆಪಿ ಕಾರಣ ಅಂತ ಸಚಿವ ಎಚ್.ಸಿ. ಮಹದೇವಪ್ಪ ಗುಡುಗಿದ್ದಾರೆ. ಬಿಜೆಪಿಯವರು ಕೆಲಸ ಮಾಡಿಲ್ಲ, ಹೀಗಾಗಿ ರಸ್ತೆಗಳು ಹಾಳಾಗಿವೆ, ಆದಷ್ಟು ಬೇಗ ಸರಿಪಡಿಸ್ತೀವಿ ಎಂದಿದ್ದಾರೆ.
ಬಿಜೆಪಿಯವರಿದ್ದಾಗ ಏನೂ ಮಾಡದೇ ಇರೋದ್ರಿಂದ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾವಿದ್ದಾಗ 13-18ರಲ್ಲಿ PWD ಮಿನಿಸ್ಟ್ರಿಗೆ ನಾನೇ ಸುಮಾರು 500, 600, 700, 800 ಕಿಲೋಮೀಟರ್ ಡೆವಲಪ್ ಮಾಡಿದ್ದೆ ಇದರಲ್ಲಿ. ಸೊ ಈಗ ಡೆಪ್ಟಿ ಚೀಫ್ ಮಿನಿಸ್ಟರ್ ನನ್ನ ಮೀಟಿಂಗ್ ಮಾಡಿದ್ದಾರೆ, ಎಲ್ಲ ಗುಂಡಿ ಮುಚ್ಚಿದ್ದು ಪಾಟ್ ಹೋಲ್ ಫ್ರೀ ರೋಡ್ಸ್ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು. ಆ ಕಾರಣಕ್ಕೆ ಇಂಡಸ್ಟ್ರೀಸನ್ನು ಹೋಗ್ತಾರೆ, ಬಟ್ ನಾವು ಸರಿಯಾದಂಥ ರಸ್ತೆ ಸಂಪರ್ಕ ಜಾಲನ್ನು ವಿಸ್ತರಣೆ ಮಾಡಬೇಕು. ಕರೆಕ್ಟಾಗಿ ಇಲ್ಲ, ವ್ಯವಸ್ಥೆ ಹಾಳಾಗಕ್ಕೆ ಬಿಡಲ್ಲ. ರಸ್ತೆಗಳನ್ನು ದುರಸ್ತಿ ಮಾಡಬೇಕು, ಗುಂಡಿಗಳನ್ನು ಮುಚ್ಚಬೇಕು.
ಹಾಗೆ ಗುಂಡಿಗಳ ಬಗ್ಗೆ ಸರ್ಕಾರದ ವಿರುದ್ಧ ಸಂಸದ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ರಸ್ತೆಯಲ್ಲಿ ಗುಂಡಿಗಳಿಲ್ಲ, ಗುಂಡಿಗಳಲ್ಲೇ ರಸ್ತೆಗಳಿವೆ. ಸಿಎಂ ಕೂಡಲೇ ಹಣ ಬಿಡುಗಡೆ ಮಾಡಿ ಗುಂಡಿಗಳನ್ನು ಮುಚ್ಚಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಗುಂಡಿಗಳ ಬಗ್ಗೆ ಭಾಳ ದೊಡ್ಡ ಸಮಸ್ಯೆ ಇದೆ. ಇಡೀ ಬೆಂಗಳೂರಿನ ರಸ್ತೆಗಳು ತೆಗ್ನಲ್ಲಿದ್ದಾವೆ. ರಸ್ತೆಗಳಲ್ಲಿ ಗುಂಡಿ ಇಲ್ಲ, ಗುಂಡಿಯಲ್ಲಿ ರಸ್ತೆಗಳಾಗ್ಬಿಟ್ಟಿದ್ದಾವೆ ಎಲ್ಲ ಕಡೆ, ಪ್ರಮುಖ ರಸ್ತೆಗಳ ಸಮೇತವಾಗಿ. ಈಗ ಉದ್ಯಮಗಳು ಅಷ್ಟೇ ಅಲ್ಲ, ಇಡೀ ಬೆಂಗಳೂರು ನಾಗರಿಕರೇ ಸುಸ್ತಾಗ್ಬಿಟ್ಟಿದ್ದಾರೆ. ಕೂಡಲೇ ಅತಿ ಹೆಚ್ಚು ಟ್ಯಾಕ್ಸ್ ಕೊಡುವಂಥ ಬೆಂಗಳೂರಿಗೆ ಕೂಡಲೇ ಹಣವನ್ನು ಬಿಡುಗಡೆ ಮಾಡಿ ಆ ರಸ್ತೆಗಳನ್ನು ಸರಿಪಡಿಸುವಂಥ ವ್ಯವಸ್ಥೆ ಮಾಡಬೇಕು.
ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡ್ ರದ್ದತಿ ಬಗ್ಗೆ ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಮಾತನಾಡಿದ್ದು, ಸದ್ಯ 8 ಲಕ್ಷ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಗ್ಯಾರಂಟಿ ಯೋಜನೆ ನೋಡಿಕೊಳ್ಳೋದಕ್ಕೆ ತಾಲೂಕು ಜಿಲ್ಲಾ ಅಧ್ಯಕ್ಷರಿಗೆ ಸರ್ಕಾರ ಸಂಬಳ ಬರ್ತಾ ಇದೆ. ಸಂಬಳ ಬಂದರೂ ಅವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಆರೋಪ ಮಾಡಿದ್ದಾರೆ.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಲಘಟಗಿ ಪಟ್ಟಣದಲ್ಲಿ ಆಯೋಜಿಸಿದ್ದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದರು. ಕಲಘಟಗಿ ತಾಲೂಕು ಆಸ್ಪತ್ರೆ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಸ್ವಸ್ಥ ನಾರಿ ಸ್ವಶಕ್ತ ಪರಿವಾರ ಅಭಿಯಾನದಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಪೌರ ಕಾರ್ಮಿಕರನ್ನ ಮತ್ತೆ ಸಾಧಕರನ್ನ ಸನ್ಮಾನಿಸಿ ಗೌರವಿಸಿದ್ರು. ವೇದಿಕೆ ಮೇಲೆ ಹರಡಿಕೊಂಡಿದ್ದಂತಹ ಪೇಪರ್ ತುಣುಕು, ಪ್ಲಾಸ್ಟಿಕ್ ಚೂರುಗಳನ್ನು ಸ್ವಚ್ಛ ಮಾಡಿದ ಜೋಶಿ ಸ್ವಚ್ಛತಾ ಅಭಿಯಾನಕ್ಕೆ ಕೈಜೋಡಿಸಿದ್ರು.
ಆರೋಗ್ಯ ಇಲಾಖೆ ಹಾಗೂ ಅಖಿಲ ಭಾರತೀಯ ತೆರಪಂಚ್ ಯುವಕ್ ಪರಿಷತ್ ವತಿಯಿಂದ ರಕ್ತದಾನ ಅಮೃತ ಮಹೋತ್ಸವ ಅಭಿಯಾನ ದೇಶದಾದ್ಯಂತ ನಡೆಯಿತು. ಪ್ರಧಾನಿ ಮೋದಿ ಆನ್ಲೈನ್ ಮೂಲಕ ವರ್ಚುವಲ್ ಆಗಿ ಉದ್ಘಾಟನೆ ಮಾಡಿದ್ರು. ಒಂದೇ ದಿನದಲ್ಲಿ 75 ದೇಶಗಳಲ್ಲಿ 7,500ಕ್ಕೂ ಹೆಚ್ಚು ಶಿಬಿರಗಳಲ್ಲಿ 3 ಲಕ್ಷ ಯೂನಿಟ್ ರಕ್ತ ಸಂಗ್ರಹದ ಗುರಿ ಅಭಿಯಾನ ಹೊಂದಿದ್ದು, ಇದರ ಅಂಗವಾಗಿ ಬೆಂಗಳೂರಿನ 40ಕ್ಕೂ ಹೆಚ್ಚು ಕಡೆ ರಕ್ತದಾನ ಶಿಬಿರ ಮಾಡಲಾಯಿತು.
ಝೀರೋ ಟ್ರಾಫಿಕ್ನಲ್ಲಿ ಶಿವಮೊಗ್ಗದ ಯುವಕನನ್ನ ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಬಹು ಅಂಗಾಂಗ ವೈಫಲ್ಯದಿಂದ ತೀರ್ಥಹಳ್ಳಿ ತಾಲೂಕಿನ ಹುಂಚ ಹೋಬಳಿಯ ಶಂಕರಹಳ್ಳಿ ಗ್ರಾಮದ ಶ್ರೇಯಾಂಕ್ ಎಂಬಾತ ಬಳಲ್ತಾ ಇದ್ದ. ಹೀಗಾಗಿ ಝೀರೋ ಟ್ರಾಫಿಕ್ನಲ್ಲಿ ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ನಿನ್ನೆ ಶ್ರೇಯಾಂಕ್ಗೆ ಜ್ವರ ಬಂದ ಹಿನ್ನೆಲೆ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಈ ವೇಳೆ ಬಹು ಅಂಗಾಂಗ ವೈಫಲ್ಯ ಆಗಿರುವುದನ್ನು ಕಂಡು ಬಂದಿದೆ. ಕೂಡಲೇ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗದಿಂದ ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಯಿತು.
ಬೆಂಗಳೂರಲ್ಲಿ ನಿನ್ನೆ ರಾತ್ರಿ ಭಾರೀ ಮಳೆಯಾಗಿದೆ. ನಗರದ ಬಹುತೇಕ ಕಡೆಗಳಲ್ಲಿ ಭರ್ಜರಿಯಾಗಿ ಮಳೆಯಾಗಿದೆ. ಇನ್ನು ಮಳೆಯಿಂದಾಗಿ ಹಲವೆಡೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಬೆಂಗಳೂರಲ್ಲಿ ಇವತ್ತು ಕೂಡ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದ್ದು, ಯೆಲ್ಲೋ ಅಲರ್ಟ್ ಘೋಷಣೆಯಾಗಿದೆ. ಇತ್ತ ನಿನ್ನೆ ಸುರಿದಂತ ಮಳೆಗೆ ಲಾಲ್ಬಾಗ್ ರಸ್ತೆಯಲ್ಲಿ ಬೃಹತ್ ಮರ ಉರುಳಿ ಬಿದ್ದಿದೆ. ಊರ್ವಶಿ ಥಿಯೇಟರ್ ಬಳಿಯಲ್ಲಿ ಬೃಹತ್ ಗಾತ್ರದ ಮರ ರಸ್ತೆಗೆ ಉರುಳಿದೆ. ಮರ ಬಿದ್ದು ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗಿತ್ತು.
ಬೆಂಗಳೂರಿನ HAL ಠಾಣಾ ವ್ಯಾಪ್ತಿಯ ರಿಂಗ್ ರಸ್ತೆಯಲ್ಲಿ ಟ್ರಾಫಿಕ್ ಕಂಟ್ರೋಲ್ಗಾಗಿ ಮಾರ್ಗ ಬದಲಾವಣೆ ಮಾಡಲಾಗಿದೆ. ಸೆಪ್ಟೆಂಬರ್ 19ರಿಂದ ಸೆಪ್ಟೆಂಬರ್ 26ರವರೆಗೆ ರಿಂಗ್ ರೋಡ್ನಲ್ಲಿ ಎಲ್ಲಾ ಮಾದರಿಯ ವಾಹನ ಸಂಚಾರ ನಿರ್ಬಂಧಿಸಲಾಗಿದೆ. ಲೇ ಅರೇಬಿಯಾ ಮತ್ತು ಬಿರಿಯಾನಿ ಝೋನ್ ಮತ್ತು ಕ್ರೋಮ್ ಜಂಕ್ಷನ್ ಬಳಿ ಹೊರವರ್ತುಲ ರಸ್ತೆಯಿಂದ ಮಾರತ್ಹಳ್ಳಿ ಮತ್ತು ಕಾಡುಬೀಸನಹಳ್ಳಿ ಸರ್ವಿಸ್ ರಸ್ತೆಗೆ ಸಂಚರಿಸುವ ಎಲ್ಲಾ ಮಾದರಿಯ ವಾಹನಗಳನ್ನು ತಾತ್ಕಾಲಿಕವಾಗಿ ನಿಷೇಧಿಸಲಾಗಿದೆ ಅಂತ ಬೆಂಗಳೂರು ಸಂಚಾರಿ ಪೊಲೀಸರು ಪ್ರಕಟಣೆ ಹೊರಡಿಸಿದ್ದಾರೆ.
ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಿಡದಿಯಲ್ಲಿ ರಾಜ್ಯ ಸರ್ಕಾರ ಜಿಬಿಡಿಎ ಯೋಜನೆ ಜಾರಿ ಮಾಡ್ತಿದೆ. ಸರ್ಕಾರದ ನಡೆಯನ್ನ ವಿರೋಧಿಸಿ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ರಾಮನಗರದಲ್ಲಿ ಪ್ರತಿಭಟನೆ ನಡೆಸಲಿದ್ದಾರೆ. ನಗರದ ಐಜೂರು ವೃತ್ತದಲ್ಲಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ರೈತರಿಗೆ ತೊಂದರೆ ಕೊಡಬೇಡಿ ಅಂತ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಲಿದ್ದಾರೆ. ಇನ್ನು ಕರುನಾಡ ಸೇನೆಯ ಕಾರ್ಯಕರ್ತರು ವಾಟಾಳ್ಗೆ ಬೆಂಬಲ ನೀಡಲಿದ್ದಾರೆ.
ಪೊಲೀಸರ ಮೇಲೆಯೇ ಪುಡಿ ರೌಡಿಯೊಬ್ಬ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ದಾಬಾಸ್ಪೇಟೆಯ ಅಗಳಕುಪ್ಪೆಯ ಮಿತ್ರಾ ಸ್ಮಾರ್ಟ್ನಲ್ಲಿ ನಡೆದಿದೆ ಘಟನೆ. ಚೇತನ್ ಅಲಿಯಾಸ್ ಬಿಕ್ಲ ಚೇತು ಹಲ್ಲೆ ಮಾಡಿದಂತ ಆರೋಪಿ ಮಹಿಳೆಯೊಬ್ಬರು 112ಗೆ ದೂರು ನೀಡಿದಂತ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಪೊಲೀಸ್ ಪೇದೆ ಪೀರ್ ಸಾಬ್ ಭೇಟಿ ಕೊಟ್ಟಿದ್ದಾರೆ. ದೂರಿನ ಬಗ್ಗೆ ಪ್ರಶ್ನೆ ಮಾಡಿದಾಗ ಪೊಲೀಸರ ಕೊರಳುಪಟ್ಟಿ ಹಿಡಿದು ಹಲ್ಲೆಗೆ ಮುಂದಾಗಿದ್ದಾನೆ.
ಕಂಠಪೂರ್ತಿ ಕುಡಿದು ಬಸ್ ನಿಲ್ದಾಣದಲ್ಲಿ ಬಿಎಂಟಿಸಿ ಚಾಲಕ ಹುಚ್ಚಾಟ ಮೆರೆದಿದ್ದಾನೆ. ಮಂಡ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದೆ. ಬಸ್ ನಿಲ್ದಾಣದಲ್ಲೇ ತಾನು ಧರಿಸಿದ ಶರ್ಟ್ ಪ್ಯಾಂಟ್ ಬಿಚ್ಚಿ ಹುಚ್ಚಾಟ ಮಾಡಿದ್ದಾನೆ. ಇಷ್ಟಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೈಡ್ರಾಮಾ ಮಾಡಿದ್ದಾನೆ. ಚಾಲಕನ ಕಿರಿಕಿರಿಗೆ ಬೇಸತ್ತ ಸ್ಥಳೀಯರು ಪೊಲೀಸರಿಗೆ ದೂರು ನೀಡಿದ್ರು. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಆತನನ್ನ ವಶಕ್ಕೆ ಪಡೆದು ಠಾಣೆಗೆ ಕರೆದೊಯ್ದು ವಿಚಾರಣೆ ಮಾಡಿದ್ದಾರೆ.
ಬಿಎಂಟಿಸಿ ಬಸ್ ಚೇಸ್ ಮಾಡೋಕೆ ಹೋಗಿ ಬೈಕ್ ಸವಾರ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾನೆ. ಬೆಂಗಳೂರಿನ ಥಣಿಸಂದ್ರ ಬಳಿಯಲ್ಲಿ ಬಸ್ ಎಡಭಾಗಕ್ಕೆ ಬರ್ತಿದ್ರೆ ಸವಾರ ಬಸ್ ಪಕ್ಕ ಬಂದು ಚೇಸ್ ಮಾಡೋಕೆ ಅಂತ ಮುಂದಾಗಿದ್ದಾನೆ. ಈ ವೇಳೆ ಬೈಕ್ ಸ್ಕಿಡ್ ಆಗಿ ಬಿದ್ದುಬಿಟ್ಟಿದ್ದಾನೆ. ಬಸ್ ಚಲಿಸುವಾಗ ಚಕ್ರದ ಪಕ್ಕದಲ್ಲೇ ಬಿದ್ದಿದ್ದು ಬಚಾವಾಗಿದ್ದಾನೆ. ಸವಾರ ಬಿದ್ದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಚಿರತೆ ದಾಳಿ ನಡೆಸಿ ಕರುವನ್ನ ಕೊಂದು ಹಾಕಿರುವಂತಹ ಘಟನೆ ಚಾಮರಾಜನಗರ ತಾಲೂಕು ನರಸಮಂಗಲ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಾಗರಾಜಪ್ಪ ಎಂಬ ರೈತನಿಗೆ ಸೇರಿದಂತ ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಕರುವನ್ನ ಚಿರತೆ ಕಚ್ಚಿ ಎಳ್ಕೊಂಡು ಹೋಗಿದೆ. ಕರುವನ್ನ ಕೊಂದು ಹಾಕಿ ಕರುವಿನ ಕಳೇಬರವನ್ನ ಅರಿಶಿನ ತೋಟದಲ್ಲಿ ಬಿಟ್ಟು ಹೋಗಿದೆ.
ಕೊಪ್ಪಳದ ಶ್ರೀ ಹುಲಿಗೆಮ್ಮ ದೇವಿ ದಸರಾ ಮಹೋತ್ಸವ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟನಾ ಸಮಾರಂಭವು ಸೋಮವಾರದಿಂದ ಸಂಜೆ 6:30 ಗಂಟೆಗೆ ನಡೆಯಲಿದೆ ಅಂತ ಶ್ರೀ ಹುಲಿಗೆಮ್ಮ ದೇವಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಎಂಎಚ್ ಪ್ರಕಾಶ್ ರಾವ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ನಟಿ ಶ್ರುತಿ ಅವರ ಬರ್ಡೇ ಕೂಡ ಇದೆ. ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಉಪ್ಪಿ ಅಭಿಮಾನಿಗಳು ಸಜ್ಜಾಗಿದ್ದಾರೆ. ನಟಿ ಶ್ರುತಿ ಮನೆಯಲ್ಲೂ ಬರ್ಡೇ ಸಡಗರ ಇದೆ.